ಮಾಧ್ಯಮ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ನಾನು ಡಾಕ್ಟರ್ ಭೀಮರಾಜ್ ಅಂತ, ಅಖಿಲ ಭಾರತ ದಲಿತ ಮಹಾಸಭಾ ರಾಜ್ಯಾಧ್ಯಕ್ಷ. ಒಟ್ಟಾರೆ ಹೇಳಬೇಕು ಅಂತಂದರೆ, ಕರ್ನಾಟಕ ರಾಜ್ಯದ ಎಲ್ಲ ಇಲಾಖೆಗಳಲ್ಲೂ ಕೂಡ ನಮ್ಮ ಪರಿಶಿಷ್ಟ ಜಾತಿಯ ನೌಕರರು, ಅಧಿಕಾರಿಗಳು ಎಷ್ಟೇ ನಿಯತ್ತಾಗಿ, ಎಷ್ಟೇ ಶ್ರದ್ಧೆಯಿಂದ, ಎಷ್ಟೇ ಕಾನೂನುಗಳ ಅರಿತಾಗಿ ಕೆಲಸ ಮಾಡ್ಕೊಂಡು ಹೋದರೂ ಕೂಡ ಅವರ ಬಗ್ಗೆ ಹಿರಿಯ ಅಧಿಕಾರಿಗಳ ಒಂದು ಸಹಾನುಭೂತಿ ಇಲ್ಲದೇನೆ ಎಲ್ಲ ಇಲಾಖೆಗಳಲ್ಲೂ ಕೂಡ ನಮ್ಮನ್ನ ಒಂಥರ ಈ ಮೂಲೆ ಗುಂಪಾಗಿ ಕಾಣ್ತಕ್ಕಂಥ ಒಂದು ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. ನಾವು ಎಲ್ಲ ಇಲಾಖೆಗಳಲ್ಲೂ ಹೋಗಿ ಅವರಿಗೆ ಮನವರಿಕೆ ಮಾಡಿ ನಮ್ಮ ಬೇಡಿಕೆಗಳನ್ನು ಆದಷ್ಟು ತ್ವರಿತವಾಗಿ ಇತ್ಯರ್ಥ ಮಾಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ ಸಬೂಬುಗಳನ್ನು ಹೇಳುತ್ತಾ ಕಾಲಹರಣ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಾವಿನ ಸಮಯದಲ್ಲಿ ಅವರ ಜೀವವನ್ನೇ ಲೆಕ್ಕಿಸದೆ ಆ ಸಂದರ್ಭದಲ್ಲಿ ಸ್ವಚ್ಛತೆಯ ಕಾರ್ಯಗಳನ್ನು ಇಲಾಖೆಯಲ್ಲಿ ಪೂರ್ತಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿಗಳು, ಅವರನ್ನ ಕೋವಿಡ್ ನೈನ್ಟೀನ್ ಆದ ತಕ್ಷಣ ಅವರ ಸೇವೆ ಪಡ್ಕೊಂಡ್ರು. ಕೋವಿಡ್ ಸಂದರ್ಭದಲ್ಲಿ, ಕೋವಿಡ್ ತಕ್ಷಣ ಅದಾದ ನಂತರ ಏಕಾಏಕಿ ಅವರನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಕಾರಣ ಏನು ಅಂತ ಕೇಳಿದಾಗ, ಇಲ್ಲ, ನಮಗೆ ಅವರನ್ನ ಕೆಲಸಕ್ಕೆ ತಾತ್ಕಾಲಿಕ ತಗೊಂಡಿದ್ವಿ, ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಸಬೂಬು ಹೇಳ್ತಾ ಇದ್ದಾರೆ. ಅವ್ರಿಗೆ ಕೆಲಸ ಕಾರ್ಯ ಬೇಕಾದಾಗ ಅವ್ರನ್ನ ಉಪಯೋಗಿಸ್ಕೊಂಡ್ರು, ಅವ್ರ ಜೀವ ಲೆಕ್ಕಿಸದೆ ಕೆಲಸ ಮಾಡಿದ್ರು. ಕೆಲಸ ಮಾಡಾದ್ಮೇಲೆ ಅವರನ್ನ ಕಾಯಂಗೊಳಿಸಿ ಅಥವಾ ಅವರಿಗೆ ತಕ್ಕಂಥ ಸ್ಯಾಲ್ರಿ ಫಿಕ್ಸ್ ಮಾಡಿಕೊಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ಕೂಡ, ಅನೇಕ ಮನವಿಗಳು ಕೇಳ್ಕೊಂಡ್ರು ಕೂಡ ಅಧಿಕಾರಿಗಳು ಅದಕ್ಕೆ ಮನ್ನಣೆ ಕೊಡ್ತಾ ಇಲ್ಲ. ಮತ್ತೆ ನ್ಯಾಯಾಲಯಕ್ಕೆ ಹೋದ್ವಿ, ನ್ಯಾಯಾಲಯದ ಆದೇಶ ಆಗಿದೆ. ನ್ಯಾಯಾಲಯದ ಆದೇಶನೂ ಕೂಡ ಉಲ್ಲಂಘನೆ ಮಾಡಿ ಅವರು ನಮ್ಮವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಪಾಪ ಅವರು ಪೀಡಿತರಾಗಿದ್ದಾರೆ. ನ್ಯಾಯಾಲಯ ಹೇಳಿದೆ, ಅವ್ರಿಗೆ ಯಾವತ್ತಿಂದ ನೀನು ತೆಗೆದ್ರು ಆ ದಿವಸದಿಂದ ಇಲ್ಲಿನವರೆಗೆ ಅವ್ರಿಗೆ ಏನೇನು ಸವಲತ್ತುಗಳು ಕೊಡಬೇಕು ಅದೆಲ್ಲ ಕೊಟ್ಟು ಅವರನ್ನು ಕಾಯಂ ಮಾಡಿ ಅಂತಕ್ಕಂಥ ಆದೇಶ ಮಾಡಿದೆ. ಆ ಸಮಯಾವಕಾಶ ಕೊಟ್ಟಿದ್ರು ಕೂಡ ಅವರು ಕೇರ್ ಮಾಡ್ತಾ ಇಲ್ಲ. ಈ ರೀತಿ ನಮ್ಮನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಅಧಿಕಾರಿಗಳು ಯಾರು ಈ ರಾಜ್ಯದಲ್ಲಿ ಯಾವುದೇ ಇಲಾಖೆ ಆಗಿರ್ಬೋದು, ಈ ರಾಜ್ಯದಲ್ಲಿ ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘನೆ ಮಾಡಿದ್ದಲ್ಲಿ ಅಂಥವ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಂಡು ಅಂಥವ್ರ ಕೆಲಸದಿಂದ ವಜಾ ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ ಸರ್. ನಾವು ಎಷ್ಟೊಂದು ನ್ಯಾಯಾಲಯ ಆಯಿತು, ಬೇಡಿಕೆಗಳಾಯಿತು, ಗೋಗರ್ದಿದ್ದಾಯ್ತು, ಇನ್ನು ಕೈ ಕಾಲು ಹಿಡಿಬೇಕಷ್ಟೇ, ಅವ್ರು ಕಾಲು ಹಿಡಿಬೇಕು ನಾವು, ಅಂಥ ಸ್ಥಿತಿ ಬಂದ್ಬಿಟ್ಟಿದೆ. ದಯಮಾಡಿ ಎಲ್ಲ ಇಲಾಖೆಗಳಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ಯಾವುದೇ ನ್ಯಾಯಾಲಯದ
ಇವರು ತಗೋಬೇಕಂತ ಹೇಳಿದ್ರೆ ಮಿಂಟೋ ಆಂಜನೇಯ ಭವನ ತಗೊಂಡು ಆ ದೇವಸ್ಥಾನದಲ್ಲಿ ಕೆಲಸ ಮಾಡೋ ಥರ ತಗೊಂಡು ಅವ್ರನ್ನ ಪರ್ಮನೆಂಟ್ ಮಾಡ್ಬೋದಾಗಿತ್ತು. ಎಲ್ಲೋ ಮೂಲೆಯಲ್ಲಿ ಡಿ ಸಿ ಆಫೀಸಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರೋನ್ ತಗೊಬಂದ್ಬಿಟ್ಟು ಮುಜರಾಯಿ ಇಲಾಖೆಯಲ್ಲಿ ಮೊನ್ನೆ ರೀಸೆಂಟ್ ಆಗಿ ಪರ್ಮನೆಂಟ್ ಮಾಡಿದ್ದಾರೆ. ನಾವಲ್ಲಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದೀವಿ, ಅವ್ರನ್ನ ಕೆಲ್ಸಕ್ಕೆ ತಗೋತಾ ಇಲ್ಲ. ಇದೇ ಮಹಾಲಕ್ಷ್ಮಿ ಲೇಔಟಲ್ಲಿ ಇದೇ ನಮ್ಮ ಡಿ ಗ್ರೂಪ್ ಅವ್ರು ಕೆಲಸ ಮಾಡ್ತಾ ಇದ್ರು, ಅವರು ಹದಿನೈದರಿಂದ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದಾರೆ. ಪೂಜಾರಿಗಳಿಗೆ ಪರ್ಮನೆಂಟ್ ಮಾಡಿದ್ದಾರೆ, ಕ್ಲರ್ಕ್ಗಳಿಗೆ ಪರ್ಮನೆಂಟ್ ಮಾಡಿದ್ದಾರೆ, ಮ್ಯಾನೇಜರ್ಗಳಿಗೆ ಪರ್ಮನೆಂಟ್ ಮಾಡಿದ್ದಾರೆ. ಆದ್ರೆ ಡಿ ಗ್ರೂಪ್ ಅವ್ರು ನಮ್ಮವ್ರು ದಲಿತರಿಗೆ ಮಾತ್ರ ಮಾಡಿಲ್ಲ. ನಾವೇನ್ ಪಾಪ ಮಾಡಿದ್ವಿ? ಏನ್ ನಮ್ಮವ್ರು ಏನ್ ಪಾಪ ಮಾಡಿದ್ರು ಹೇಳಿ? ಸೇವೆ ಏನು ಹೊಟ್ಟೆ ಪಾಡುವ ಕೆಲಸ ಮಾಡೋದು ತಪ್ಪ? ಬೇರೆಯವ್ರು ಕೊಡೋದು ನಮ್ಮವ್ರು ಕೊಡದೇ ಇರೋದೇನು? ಇಲ್ಲಿ ಇದೇ ನಮ್ಮ ಡಿ ಗ್ರೂಪ್ ನೌಕರರು ಸುಮಾರು ಒಂದು ಹದಿನೈದು ವರ್ಷದಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಅಧಿಕಾರಿಗಳಿಗೆ ಕಸ ಗುಡ್ಸೋಕೆ ನಮ್ಮವ್ರು ಬೇಕು, ಟೇಬಲ್ ಒರೆಸೋರು ನಮ್ಮವ್ರು ಬೇಕು, ಊಟ ಬಡ್ಸೋಕೆ ನಮ್ಮವ್ರು ಬೇಕು, ಪಾತ್ರೆ ತೊಳೆಯೋಕೆ ನಮ್ಮವ್ರು ಬೇಕು, ಮತ್ತು ಅವರ ಏನು ಯೂಸ್ ಮಾಡ್ತಾರೆ ಶೌಚಾಲಯ ಅದನ್ನು ತೊಳೆಯೋರು ನಮ್ಮವ್ರು ಬೇಕು. ಆದರೆ ಗಣೆ ಏನು ಹಬ್ಬ ಹರಿದಿನಗಳಲ್ಲಿ ಕಚೇರಿಗಳಲ್ಲಿ ಪೂಜೆ ಮಾಡುವಾಗ ಪೂಜೆ ಸಾಮಾನು ತೊಳೆದು ಆ ಪೂಜೆ ಮಾಡುವಂಥ ಸ್ಥಳದಲ್ಲಿ ಇಡೋಕ್ಕೂ ನಮ್ಮವ್ರು ಬೇಕು. ಆದರೆ ಆರತಿ ತಗೊಳಕ್ಕೆ ನಮ್ಮವ್ರಿಗೆ ಯೋಗ್ಯತೆ ಇಲ್ಲ, ನಿಮ್ಮವರು ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ದೂರ ತಳ್ತಾರೆ. ಇದೇ ಮುಜರಾಯಿ ಇಲಾಖೆಯಲ್ಲಿ ಒಂದು ಆದೇಶ ಹೇಳುತ್ತೆ, ಸರ್ಕಾರದ ಆದೇಶ ಸಂಖ್ಯೆ ಕಮ್ಮಿ ಐವತ್ನಾಲ್ಕು ಮೂಸೇವಿ ಎರಡ್ ಸಾವಿರದ ಹದಿನೇಳು ಆದೇಶ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಮುಜರಾಯಿ ಟೆಂಪಲ್ಗಳಲ್ಲಿ ಐದು ವರ್ಷ ಸೇವೆ ಸಲ್ಲಿಸಿರೋರಿಗೆ ಏನು ಎರಡ್ ಸಾವಿರ ಹದಿನೇಳರಿಂದ ಆಚೆ ಸೇವೆ ಸಲ್ಲಿಸಿರೋರಿಗೆ ಐದು ವರ್ಷ ಯಾರು ಸೇವೆ ಸಲ್ಲಿಸಿರೋ ಅಂಥವ್ರನ್ನ ವೇತನ ಶ್ರೇಣಿ ನೀಡಿ ಪರ್ಮನೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಆದೇಶ ಬರುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಹದಿನೇಳರಿಂದ ಆಚೆ ಕೆಲಸ ಮಾಡಿರೋರಿಗೆ, ಈಗ ಮಾಡಿರೋರಿಗೆಲ್ಲ ಈ ಆದೇಶನ ಇಟ್ಕೊಂಡು ನಾವು ಏನು ನಮ್ಮ ನೌಕರು ಕೆಲಸ ಮಾಡ್ತಾ ಇದ್ರು. ಕೋವಿಡ್ ನೈನ್ಟೀನಲ್ಲೂ ಕೂಡ ಎಲ್ಲ ಜೀವ ಜೀವ ಭಯದಿಂದ ಯಾರು ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ಲಿಲ್ಲ. ಆದ್ರೆ ನಮ್ಮವರು ಕೆಲಸ ಜೀವ ಭಯ ತೊರೆದು ಕಚೇರಿ ಕೆಲಸಗಳಿಗೆ ಹೋಗಿ ಹಾಜರಾಗಿದ್ರು ಕೂಡ ಏನು ಆ ಟೈಮಲ್ಲಿ ಕೆಲ್ಸಕ್ಕೆ ಯೂಸ್ ಮಾಡಿಕೊಂಡು ಮತ್ತೆ ಏನು ಕೋವಿಡ್ ಕ್ಲಿಯರ್ ಆಯ್ತು ಆ ಟೈಮಲ್ಲಿ ಅವ್ರನ್ನ ಕೆಲಸದಿಂದ ತೆಗೆದಾಕಿದ್ರು.
ಕೆಲಸದಿಂದ ತೆಗೆದ ತಕ್ಷಣ ನಾವು ಮನವಿಗಳನ್ನು ಕೊಟ್ಟು, ಇದೇ ಕಮಿಷನರ್ಗೆ ಮನವಿಗಳು ಕೊಟ್ಟಾಗ ಸರಿ ಆಯ್ತು ನೋಡೋಣ ಮುಂದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟಿದೆ. ಒಂದು ವರ್ಷ ಆದ್ಮೇಲೆ ಕೇಳ್ತೀವಿ, ಇಲ್ಲ ನಿಮ್ಮನ್ನ ಕೆಲಸದಿಂದ ತೆಗೆದಿದ್ದೀವಿ, ಯಾವುದೇ ನೋಟಿಸ್ ಇಲ್ಲ, ಏನು ಇಲ್ಲ, ಮತ್ತೊಂದಿಲ್ಲ, ತೆಗೆದಾಕಿದ್ರು. ನಾವು ವಿಧಿ ಇಲ್ಲದೆ ಹೈಕೋರ್ಟ್ಗೆ ಹೋದ್ವಿ. ಕೋರ್ಟು ನಮ್ಮಂತೆ ಆದೇಶ ಆಗಿ ನೌಕರರಿಗೆ ಏನು ಕೆಲಸದಿಂದ ತೆಗೆದಿದ್ದೀರಾ ಅಲ್ಲಿಂದ ಇವ್ರನ್ನ ಜಾಯಿನ್ ಮಾಡ್ಕೊಳ್ಳೋವರೆಗೂ ಅವ್ರ ವೇತನ ಶ್ರೇಣಿ ನೀಡಿ ಅವ್ರನ್ನ ಪರ್ಮನೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಆದೇಶ ಮಾಡುತ್ತೆ. ಆ ಆದೇಶನ ನೌಕರರೆಲ್ಲ ಏನು ಅಧಿಕಾರಿಗಳು ಧಿಕ್ಕಾರ ಮಾಡಿ ರಿಟ್ ಅಪೀಲ್ ಹೋಗ್ತಾರೆ. ಅದೇ ವರ್ಷ ರಿಟ್ ಅಪೀಲ್ ಹೋಗ್ತಾರೆ. ಆದ್ರೂ ಕೂಡ ಹೈಕೋರ್ಟ್ ರಿಟ್ ಅಪೀಲಲ್ಲೂ ಕೂಡ ನೌಕರ ಪರವಾಗಿ ಆದೇಶ ಬರುತ್ತೆ. ಆ ಆದೇಶನೂ ಕೂಡ ಇವರು ಗಮನಕ್ಕೆ ತಗೋತಾ ಇಲ್ಲ. ಹಂಗಾಗಿ ನಾವು ಈ ದಿನ ಪ್ರೆಸ್ ಮೀಟ್ ಮಾಡುವಂತ ಅವಶ್ಯಕತೆ ಬಂತು. ಈ ಇಲಾಖೆಯ ಸಚಿವರು ಕೂಡ ಇದರ ವಿರೋಧವಾಗಿದ್ದಾರೆ. ಹಂಗಾಗಿ ನಾವು ಸರ್ಕಾರದ ಗಮನ ಸೆಳಿಬೇಕಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ತಮ್ಮಲ್ಲಿ ನಮ್ಮ ಮನವಿಗಳನ್ನ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ತಾವು ಸರ್ಕಾರ ಈ ನಮ್ಮ ಮನವಿಗಳು ಮುಟ್ಟೋ ಥರ ತಾವು ಪತ್ರಿಕೆ ಮಾಧ್ಯಮದವರು ಮತ್ತು ಮಿತ್ರ ದೃಶ್ಯ ಮಾಧ್ಯಮದವರು ಬಿತ್ತರ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಕೇಳ್ಕೊಳ್ತಾ, ನಿಮ್ಮಲ್ಲಿ ಏನಾದರೂ ಕ್ವಶನ್ಗಳಿದ್ರೆ ದಯವಿಟ್ಟು ಕೇಳ್ಬೋದು.
ಸರ್, ಈ ದೇವಸ್ಥಾನಗಳಲ್ಲಿ ಅಟ್ರಾಸಿಟಿ ಅಂತ ಆರೋಪ ಮಾಡಿದ್ರಲ್ಲ, ಈ ಆರೋಪ ಈಗ ಎಷ್ಟು ಅಂಥದ್ದು ಎಷ್ಟು ಪ್ರಕರಣಗಳಿವೆ, ಆಮೇಲೆ ಎಷ್ಟು ಇತ್ಯರ್ಥ ಆಗಿದೆ, ಎಷ್ಟು ವಿಲೇವಾರಿ ಆಗಬೇಕಾಗಿದೆ ಇನ್ನು ಆ ಥರ ಇರೋದು?
ಸರ್, ನನ್ನ ಪ್ರಕಾರ ಇಲ್ಲಿ ದೇವಸ್ಥಾನಗಳಲ್ಲಿ ಏನು ಕಾಟಾಚಾರವೇ ಮತ್ತೆ ನಿಮ್ಮ ಮಾತು ಸತ್ಯ, ಕಾಟಾಚಾರವೇ ಅಂತ ಕಂಪ್ಲೇಂಟ್ ತಗೋತಾರೆ ಹೊರತು ಇದುವರೆಗೂ ಅಟ್ರಾಸಿಟಿ ಕೇಸು ಕ್ಲಿಯರ್ ಮಾಡಿರುವಂತಹ ಪ್ರಮೇಯನೇ ಇಲ್ಲ, ಯಾವುದು ದಾಖಲೆಗಳಿಲ್ಲ.
ದಾಖಲೆಗಳಿಲ್ಲ ಸರ್.
ದಾಖಲೆಗಳು ಕೇಳಿದ್ರೆ ಈಗ ಮತ್ತೆ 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 ಅಂತ ಹೇಳೋದು ಸಬು ಬೇಡ್ಕೊಂಡು ಹೋಗ್ತಾರೆ ಹೊರತು ಇದುವರೆಗೂ ಕ್ಲಿಯರ್ ಮಾಡಿರುವಂತ ಯಾವ ಆಧಾರಗಳು ಇಲ್ಲ ಮುಜರಾಯಿ ಇಲಾಖೆಯಲ್ಲಿ ಮಾತ್ರ.
ಎಷ್ಟಿದಾವೆ ಸರ್ ಅಂತ ಪ್ರಕರಣ ಅಪ್ರಾಕ್ಸಿಮೇಟ್ ಆಗಿ ಎಷ್ಟಿದೆ?
ಸರ್, ಇದನ್ನು ನಾವು ನಾವು ಕಂಡಂಗೆ ಸುಮಾರು ಒಂದು ಐದು ಸಾವಿರ ಕೇಸ್ಗಳಿವೆ ಸರ್. ಐದು ಸಾವಿರ ಕೇಸ್ಗಳಿವೆ ಥ್ರೂಔಟ್ ಸ್ಟೇಟ್ ಮುಜರಾಯಿ ಇಲಾಖೆಯಲ್ಲಿ.
ಥ್ರೂಔಟ್ ಸ್ಟೇಟು ಎಷ್ಟು?
ಇರಕ್ಕೆ ಯೋಗ್ಯತೆ ಇಲ್ವಾ ನಮ್ಗೆ? ಜೀವಿಸಬಾರ್ದ ನಮ್ಮ ಜನ? ಸರ್ಕಾರ ನಮ್ಮ ಪರ ಇದು ಇದೆ ಅಂತಾರೆ, ಆದ್ರೆ ಸಚಿವರು ಇದುವರೆಗೂ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಮನವಿಗಳು ಕೊಟ್ಟಿದ್ದೀವಿ, ಮನವಿಗಳನ್ನು ತಿರಸ್ಕಾರ ಮಾಡಿ ಅವರು ಸುಮ್ಮನೆ ಎಲೆಕ್ಷನ್ ಅಂತ ಹೇಳ್ಬಿಟ್ಟು ಅದನ್ನ ಬದಿಗೊತ್ತಿದ್ದಾರೆ. ನಮ್ಮ ಜನ ಭೂಮಿ ಮೇಲೆ ಜೀವನ ಮಾಡಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಸರ್ಕಾರಗಳು.
ಸೊ ಎಲ್ಲ ಇಲಾಖೆನಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ಕಾರ್ಮಿಕರಾಗಿರ್ಬೋದು, ಎಲ್ಲೇ ಎಷ್ಟೇ ನಿಯತ್ತಾಗಿ, ಎಷ್ಟೇ ಶ್ರದ್ಧೆಯಿಂದ, ಎಷ್ಟೇ ಕಾನೂನು ರೀತಿಯ ಕೆಲಸ ಮಾಡ್ಕೊಂಡು ಹೋದರೂ ಕೂಡ ಅವರಿಗೆ ಅಧಿಕಾರಿಗಳಿಂದ ಅವರಿಗೆ ಒಂದು ಯಾವುದೇ ಕಾರಣಕ್ಕೆ ಅವ್ರಿಗೆ ಒಂದು ಒಂದು ಒಮ್ಮತ ಸೂಚಿಸ್ತಾ ಇಲ್ಲ ನಮ್ಮವ್ರ ಬಗ್ಗೆ. ಏನಪ್ಪ ಅಂದರೆ ಬೇರೆ ಏನೇ ತಪ್ಪು ಮಾಡಿದ್ರು ಕೂಡ ಇಮ್ಮಿಡಿಯೇಟಾಗಿ ಕ್ರಮ ತಗೋತಾರೆ. ನಮ್ಮವ್ರ ಮೇಲೆ ಏನೇ ನಾವು ಮನವಿಗಳು ಕೊಟ್ಟರು ಕೂಡ ನಮ್ಮ ಅಧಿಕಾರಿಗಳು ಮತ್ತು ಕಾರ್ಮಿಕರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ ಸರ್ಕಾರಗಳು, ಎಲ್ಲ ಇಲಾಖೆ ನಾನು ಹೇಳ್ತೀನಿ ಜನರಲ್ ಆಗಿ. ಸೊ ಉದಾಹರಣೆಗೆ ಮುಜರಾಯಿ ಇಲಾಖೆಯಲ್ಲಿ ಸುಮಾರು ಕೊರೋನಾ ಟೈಮಲ್ಲಿ ಪಾಪ ಅವರ ಜೀವವನ್ನು ಲೆಕ್ಕಿಸದೆ ಅಂಥ ಟೈಮಲ್ಲಿ ಯಾರೂ ಬರ್ಲಿಕ್ಕೆ ಆಗ್ತಾ ಇಲ್ಲ, ಈಚೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನಡ್ಕೊಂಡು ಬಂದವರು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದಾರೆ, ಸ್ವಚ್ಛತೆ ಕಾರ್ಯ ಮಾಡಿದ್ದಾರೆ. ನಾವು ಇಮ್ಮಿಡಿಯೇಟ್ ಆಗಿ ಯಾವ ಕಾರಣಕ್ಕೋಸ್ಕರ ವಜಾ ಮಾಡಿದ್ರಿ, ಅವ್ರಿಗೆ ಅನ್ಯಾಯ ಆಗ್ತಾ ಇದೆ, ಪಾಪ ಬೀದಿ ಪಾಲಾಗಿದ್ದಾರೆ, ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ ಅಂತ ಎಷ್ಟೇ ಮನವಿಗಳು ಕೊಟ್ಟರು ಕೂಡ ಅವ್ರ ಗಮನಕ್ಕೆ ಹೋಗಲಿಲ್ಲ. ಕೊನೆಗೆ ನಾವು ಮಿನಿಸ್ಟ್ರಿಗೆ ಕೊಟ್ವಿ ಮತ್ತು ಕಮಿಷನರ್ ಕೊಟ್ವಿ, ಆದರೂ ಕೂಡ ಏನೂ ಆಗಲಿಲ್ಲ. ಕೊನೆಗೆ ನಾವೇನು ಮಾಡಿದ್ವಿ, ನ್ಯಾಯಾಲಯಕ್ಕೆ ಹೋದ್ವಿ. ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದ ಆದೇಶ ಮಾಡಿದೆ, ಅವರಿಗೆ ಯಾವ ದಿನದಲ್ಲಿ ನೀವು ಅವ್ರನ್ನ ಕೆಲಸದಿಂದ ತೆಗೆದ್ರೋ ಆ ದಿನಗಳಿಂದ ಇಲ್ಲಿಯವರೆಗೆ ಅವ್ರಿಗೆ ಏನು ಅರಿಯರ್ಸ್ ಕೊಡಬೇಕೆಲ್ಲ ಕೊಟ್ಬಿಟ್ಟು ಅವ್ರನ್ನ ಪರ್ಮನೆಂಟ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡಿದೆ, ಕೋರ್ಟ್ ಆದೇಶ ಮಾಡಿದೆ. ಆ ಕೋರ್ಟ್ ಆದೇಶ ಮಾಡಿದ್ರೂ ಕೂಡ ಅದನ್ನೂ ಕೂಡ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಮತ್ತು ಅವರೇನು ಮಾಡ್ತಾರೆ, ಅಪೀಲ್ ಹೋದರು. ಅಪೀಲ್ ಆದರೂ ಕೂಡ ಅವ್ರು ನಮ್ಮ ಪರವಾಗಿ ಆದೇಶ ಮಾಡಿದ್ದಾರೆ, ಇಲ್ಲ ಅವರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಏನು ಇಲ್ಲಿಯವರೆಗೂ ಏನು ಅವರಿಗೆ ಬ್ಯಾಲೆನ್ಸ್ ಕೊಡಬೇಕು ಅದೆಲ್ಲ ಅರಿಯರ್ಸ್ ಎಲ್ಲ ಕೊಟ್ಟು ಅವ್ರನ್ನ ರೆಗ್ಯುಲರ್ ಮಾಡಬೇಕು ಅಂತಕ್ಕಂಥ ಆದೇಶ ಹೈಕೋರ್ಟ್ದಾಗಿದೆ. ಆದರೂ ಕೂಡ ಇಲ್ಲಿವರೆಗೂ ಮಾಡ್ತಾ ಇಲ್ಲ. ಕೊನೆಗೆ ನಾವು ಕೊನೆಗೆ ಇದೇನಪ್ಪ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು ಪ್ರೆಸ್ ಮೀಟ್ ಕರೆದ್ಬೇಡ, ಅಟ್ಲೀಸ್ಟು ನಾವು ಪತ್ರಿಕಾ ಮಾಧ್ಯಮದವರಾದ್ರೂ ನಮ್ಗೆ ಸಹಕಾರ ಕೊಟ್ಟರೆ ಅವ್ರ ಗಮನ ಸೆಳೀತಾರೆ ಅನ್ನೋ ಅಂತ ಒಂದು ಒಂದೇ ಒಂದು ಕಾರಣಕ್ಕೆ ನಾವು ಒಂದು ಪತ್ರಿಕೋದ್ಯಮ ಮಾಡೋಣ ಅಂತ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾ ಹೇಳಿಕೆ ಪತ್ರಿಕೋದ್ಯಮ ಕರೆದಿದ್ದೀವಿ.
ನೆಕ್ಸ್ಟ್ ಏನು ಮಾಡ್ತೀರಾ ಸರ್? ನೆಕ್ಸ್ಟ್ ಏನು ಮಾಡ್ತೀರಾ?
ಅದೊಂದು ಅದೊಂದು ನಂಬರ್ ಟು, ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆ ಕೊಡಗೆ ಇದು ತುಮಕೂರು ತಾಲ್ಲೂಕು ಎಂ ಗೊಲ್ಲಳ್ಳಿ ಜಿ ಹನುಮಂತರಾಯಪ್ಪ ಅಂತ ಭಾಳ ಅನಿಷ್ಟ ಅವ್ರ ದೇವಸ್ಥಾನದಲ್ಲಿ, ಅಂಥವ್ರ ಮೇಲೆ ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ಅವರ ತೋಟಕ್ಕೆ ಬೆಂಕಿ ಇಟ್ಟು ಅವರನ್ನು ಸರ್ವನಾಶ ಮಾಡಿದ್ದಾರೆ. ಅಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿನವರೆಗೂ ಅವ್ರಿಗೆ ಒಂದು ಕೇಸ್ ಬುಕ್ ಮಾಡಲಿಲ್ಲ, ಅಂಥವ್ರ ಕಲ್ಪ್ರಿಟ್ಸ್ನ ಅರೆಸ್ಟ್ ಮಾಡಲಿಲ್ಲ. ಆ ವಿಚಾರದಲ್ಲಿ ನಾನು ಎಸ್ ಪಿ ಅವ್ರು ಮೀಟ್ ಮಾಡಿದ್ದೀನಿ, ಕೊನೆಗೆ I G ಅವ್ರು ಮೀಟ್ ಮಾಡಿದ್ದೀನಿ, ರವೀಂದ್ರ ರವಿಕಾಂತೇಗೌಡರಿಗೆ, ಅಲ್ಲಿಂದ ಮತ್ತು D I G C R S L ಅವ್ರು ಮೀಟ್ ಮಾಡಿದ್ದೀನಿ, ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀನಿ, ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ. ಇಷ್ಟಾದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ಇಲ್ಲಿನವರೆಗೆ ಒಂದು ಒಂದೂವರೆ ತಿಂಗಳಾಯಿತು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಮತ್ತು ಕೇಸ್ ಬುಕ್ ಮಾಡ್ತಾ ಇಲ್ಲ ಅಂತಂದಾಗ ನಾವು ಈ ರಾಜ್ಯದಲ್ಲಿ ಏನಾದರೂ ದಲಿತರ ಕಂಪ್ಲೇಂಟ್ಗಳಿಗೆ ಮತ್ತು ಇದಕ್ಕೇನಾದರೂ ನ್ಯಾಯ ಸಿಗುತ್ತಾ? ನಾವು ಈ ಸರ್ಕಾರ ನಂಬ್ಕೊಳ್ಬೋದಾ ಅಥವಾ ಸರ್ಕಾರದ ತಪ್ಪು ಅಧಿಕಾರಿಗಳ ತಪ್ಪು ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಅಧಿಕಾರಿಗಳು ಇಷ್ಟೆಲ್ಲ ಆದೇಶಗಳು ಕೊಟ್ಟಿದ್ರು ಕೂಡ ಅವರು ಕೆಳಗಡೆ ಹಾಕ್ಕೊಂಡು ಕೂತವ್ರೆ ಅಂತಂದರೆ ಇನ್ನು ಎಷ್ಟು ಮಟ್ಟಿಗೆ ಅವರು ಆ ಲೋಕಲ್ ಆಫೀಸರ್ಸ್ ಬೆಳೆದಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಿಂದ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮಗೆ ನಿಜವಾದ ನ್ಯಾಯ ಕೊಡಬೇಕು ಅಂತ ಸರ್ಕಾರದ ಗಮನದಲ್ಲಿದ್ದರೆ ಈ ಪರಿಶಿಷ್ಟ ಜಾತಿಯ ಕೇಸುಗಳನ್ನ ಇಮ್ಮಿಡಿಯೇಟ್ ಆಗಿ ಕಂಪ್ಲೇಂಟ್ ತಗೊಂಡ ತಕ್ಷಣ ಅವ್ರನ್ನ ಕೇಸ್ ಬುಕ್ ಮಾಡಿ ನ್ಯಾಯ ಕೊಡಬೇಕು ಅಂತ ಒಂದು ಆದೇಶ ಮಾಡಬೇಕು. ಈಗ ನಾನೊಂದು ಐದಾರು ವರ್ಷಗಳ ಹಿಂದೆ ಒಂದು ಜಿ ಡಿ ಜಿಯಿಂದ ಒಂದು ಆದೇಶ ಮಾಡಿಸಿದ್ದೆ, ಯಾವುದೇ ಸ್ಟೇಷನ್ನಲ್ಲಿ ದಲಿತರ ಮೇಲೆ ಸುಳ್ಳು ಕೇಸುಗಳು ಮತ್ತು ಆರೋಪಗಳಿಂದ ಇದ್ದಂಥ ಕ ಸಂದರ್ಭದಲ್ಲಿ ಮತ್ತು ಅವ್ರು ಏನಾದ್ರು ಕಂಪ್ಲೇಂಟ್ ಕೊಟ್ಟು ಕೇಸ್ ಬುಕ್ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಅಧಿಕಾರಿ ಲೋಕಲ್ ಆಫೀಸರ್ಸ್ನೆಲ್ಲ ಕರೆಸಿ ಅದು ಪ್ರತಿ ದಿನ ಪ್ರತಿ ತಿಂಗಳಲ್ಲಿ ಒಂದು ಬಾರಿ ದಲಿತರ ದಿನ ಅಂತ ಘೋಷಣೆ ಮಾಡಿಸಿದ್ದೀನಿ. ಇಷ್ಟಾದರೂ ಕೂಡ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ಇನ್ನು ಯಾವ ರೀತಿ ನಾವು ಕೆಲಸ ಮಾಡಬೇಕು ಸರ್? ಭಾಳ ಬೇಜಾರಾಗ್ತಾ ಇದೆ ನಿಜವಾಗ್ಲೂ. ಪೊಲೀಸ್ ಇಲಾಖೆ ಅಂತೂ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿಯುತ್ತೆ ಅಂತ ನನಗಂತೂ ಭಾಳ ಬೇಸರ ಆಗಿದೆ. ಇಷ್ಟೆಲ್ಲ ಎಲ್ಲ ಅಧಿಕಾರಿಗಳಿಂದ ಆದೇಶ ಕೊಡಿಸಿದ್ರು ಕೂಡ ಅವ್ರು ಕೆಳಗೆ ಹಾಕೊಂಡು ಕೂತವ್ರೆ ಅಂದರೆ ಅವ್ರಿಂದ ಎಷ್ಟು ದೊಡ್ಡವರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ಇದು ಭಾಳ ಬೇಸರ ಆಗ್ತಾ ಇದೆ.
ಚಿಕ್ಕದಾಗಿ ಚಿಕ್ಕದಾಗಿ ಒಂದು ನಿಮಿಷ.
ಅವ್ರ ಅವ್ರ ನಿಲುವು ಏನು
ನೆಕ್ಸ್ಟ್ ನೀವೇನು ಮಾಡಿದ್ರಾ ಅದ್ರ
ಅಲ್ಲ, ನೆಕ್ಸ್ಟ್ ನಿಲುವು ಏನು ಮಾಡೋಣ ಕೇಳ್ಬೋದು.
ಚಿಕ್ಕದಾಗಿ ಒಂದು ನಿಮಿಷ ಒಳಗಡೆ ಮುಗಿ.
ಸರ್ ಸರ್ ಕೊನೆ ನಿಮ್ಮ ಕೊನೆ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಮುಜರಾಯಿ ಇಲಾಖೆ ಸರಿಯಾಗಿ ಸ್ಪಂದಿಸ್ತಿದ್ದಾರೆ.
ನಮ್ಮ ಹೆಸ್ ನಿಮ್ಮ ಹೆಸರು?
ತಮ್ಮ ನಿಲುವು ಏನು ಸರ್ ಈಗ?
ಸರ್, ನಮ್ಮ ನಿಲುವು ಏನಿಲ್ಲ. ಏನು ಹೈಕೋರ್ಟ್ ಆದೇಶನ ಧಿಕ್ಕಾರ ಮಾಡಿದ, ಏನು ಅವರು ರಿಟ್ ಅಪಿ ರಿಟ್ ಅಪೀಲ್ ಹೋಗಿದ್ದಾರೆ. ರಿಟ್ ಅಪೀಲಲ್ಲೂ ಕೂಡ ನಮ್ಮಂತೆ ಆದೇಶ ಆಗಿದೆ. ಆದೇಶನ ಧಿಕ್ಕಾರ ಮಾಡಿರೋದ್ರಿಂದ ನಮ್ಮ ಮುಜರಾಯಿ ಮಿನಿಸ್ಟರ್ ಮನೆ ಮುಂದೆ ಹೋಗ್ಬಿಟ್ಟು ಧರಣಿ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಮಹಾಸಭಾದಿಂದ ನಿರ್ಧಾರ ತಗೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಅದರ ನಿರ್ಧಾರ ಏನು ಸ್ಟ್ರೈಕ್ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀವಿ.
ಓಕೆ.
ಅವ್ರು ಐದು ನಿಮಿಷ ಮಾತಾಡ್ತಾರೆ.